ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮಮತಾ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ರಾಜ್ಯ ಸರ್ಕಾರ ರೇಷನ್ ಕಾರ್ಡ್ ಇರುವಂಥವರಿಗೆ ಹದಿನೈದು ಕೆ ಜಿ ಅಕ್ಕಿ ಕೊಡಲೇಬೇಕು ಎಂದು ತೀರ್ಮಾನ ಮಾಡಿದೆ, ಘೋಷಣೆ ಮಾಡಿದೆ ಎಂದು ಹೇಳ್ಬಹುದು. ಆದರೆ ಇನ್ನು ಯಾರ್ಯಾರಿಗೆ ಹತ್ತು ಕೆ ಜಿ ಸಿಕ್ಕಿದೆ, ಯಾರ್ಯಾರಿಗೆ ಇನ್ನು ಹದಿನೈದು ಕೆ ಜಿ ಸಿಕ್ಕಿಲ್ಲ ಅನ್ನೋರು ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಬಹುದೊಡ್ಡ ತೀರ್ಮಾನವೊಂದನ್ನು, ಘೋಷಣೆಯೊಂದನ್ನು ನಾನು ನಿಮಗೆ ತಿಳಿಸ್ಬೇಕು ಅಂತ ಈ ವಿಡಿಯೋನ ಶುರು ಮಾಡಿದ್ದೀನಿ. ಅದು ಏನಪ್ಪ ಅಂತಂದರೆ, ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಈಗಾಗಲೇ ಎಲ್ಲರೂ ಕೂಡ ಪಡೆದಿರಬಹುದು. ಅದೇ ರೀತಿ ಹದಿನೇಳನೇ ಕಂತಿನ ಹಣ ಇನ್ನು ಯಾರ್ಯಾರಿಗೆ ಬಂದಿಲ್ವೋ ಅವ್ರಿಗೂ ಕೂಡ ಹಣನ ಜಮಾ ಮಾಡಲಾಗುತ್ತದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಲೂ ಕೂಡ ಘೋಷಣೆ ಮಾಡಿ ರಾಜ್ಯದ ಗೃಹಲಕ್ಷ್ಮಿ ಜನತೆಗೆ, ಸಾರಿ, gruhalakshmi Yojana ಅಡಿಯಲ್ಲಿರುವ ಜನತೆಗೆ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಹಾಗಿದ್ರೆ ಯಾವಾಗ ಬರ್ಬೋದು ಹದಿನೆಂಟನೇ ಕಂತಿನ ಹಣ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ? ಹೌದು, ಇದೇ ತಿಂಗಳು ಇದೇ ತಿಂಗಳು ಯುಗಾದಿ ಹಬ್ಬಕ್ಕೆ ಹಣನ ಜಮಾ ಮಾಡಬೇಕು, ಹದಿನೆಂಟನೇ ಕಂತಿನ ಹಣನ ಜಮಾ ಮಾಡಲಾಗುತ್ತದೆ ಎಂದು ಸ್ವತಃ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ. ಇಷ್ಟು ದಿನ ಹೇಗೋ ಡಿ ಬಿ ಟಿ ಮುಖಾಂತರ ಹಣ ಬಿಡುಗಡೆ ಆಗ್ತಾ ಇತ್ತೋ ಅದೇ ರೀತಿ ಹಣನ ಬಿಡುಗಡೆ ಮಾಡಲಾಗುತ್ತಿದೆ ಎಂದು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಮತ್ತು gruhalakshmi Yojana ಅಡಿಯಲ್ಲಿರುವ ಮಹಿಳೆಯರಿಗೆ ತುಂಬ ಸಹಾಯಕವಾಗಿದೆ. ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಂತೂ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗಿದೆ. ಯಾಕಪ್ಪ ಅಂತಂದರೆ ಕೆಲವು ಬಡ ಕುಟುಂಬಗಳು ಅದನ್ನೇ ನಂಬಿಕೊಂಡು ಜೀವನ ಮಾಡ್ತಿದೆ ಎಂದರೆ ತಪ್ಪಾಗೋದಿಲ್ಲ. ಯಾಕಂತ ಅಂದರೆ ಎಷ್ಟೋ ಜನಕ್ಕೆ ಬಾಡಿಗೆ ಕಟ್ಟೋದಕ್ಕಾಗಿರ್ಬೋದು, ಇಲ್ಲ ಅಂತಂದರೆ ದಿನಸಿ ಐಟಮ್ ಕೊಂಡ್ಕೊಳ್ಳೋದಕ್ಕಾಗಿರ್ಬೋದು, ಇಲ್ಲ ಮಕ್ಕಳಿಗೆ ಪೆನ್ನು ಪುಸ್ತಕ ತಗೊಳ್ಳೋ ತಗೊಳ್ಳೋದಕ್ಕಾಗಿರ್ಬೋದು, ಇದೇ ರೀತಿ ಅನೇಕ ಬಡ ಕುಟುಂಬಗಳಿಗೆ ಸಹಾಯಕವಾಗ್ತಿದೆ ಗೃಹಲಕ್ಷ್ಮಿ ಹಣ ಎಂದು ಹೇಳಿದ್ರೆ ತಪ್ಪಾಗೋದಿಲ್ಲ. ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ. ಎಷ್ಟೋ ಜನ ತುಂಬಾ ಖುಷಿಪಟ್ಟಿದ್ದಾರೆ. ಅದೇ ರೀತಿ ಹದಿನೆಂಟಿನ ಕಂತಿನ ಹಣನೂ ಕೂಡ ಸದ್ಯದಲ್ಲೇ ಬಿಡುಗಡೆ ಮಾಡಲಾಗುತ್ತದೆ. ಹದಿನೆಂಟನೇ ಕಂತಿನ ಹಣ ಏನಾದರೂ ಯುಗಾದಿ ಹಬ್ಬದ ದಿವಸನೇ ಬಂದ್ರಂತೂ ಮಹಿಳೆಯರೆಲ್ಲರೂ ತುಂಬಾ ಖುಷಿ ಪಡ್ತಾರೆ. ಮನೆಯಲ್ಲಿ ಸಿಹಿ ಒಬ್ಬಟ್ಟು ಮಾಡಿ ತಿಂತಾರೆ, ಅದೇ ದುಡ್ಡಿಂದ ತಂದು ಸಿಹಿ ಒಬ್ಬಟ್ಟು ಮಾಡಿ ತಿಂತಾರೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾಕಂತ ಅಂದರೆ ಅಷ್ಟು ಒಳ್ಳೇದನ್ನ ಮಾಡ್ತಾ ಇದೆ ರಾಜ್ಯ ಸರ್ಕಾರ ಮಹಿಳೆಯರಿಗೆ. ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಡಿ. ಹಾಗೆ ಯಾರ್ಯಾರಿಗೆ ಹದಿನೈದು ಕೆ ಜಿ ಅಕ್ಕಿ ಯಾವ್ಯಾವ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ, ಹಾಗೆ ಹತ್ತು ಕೆ ಜಿ ಅಕ್ಕಿ ಯಾವ್ಯಾವ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಖಂಡಿತವಾಗಿಯೂ ಮರಿಬೇಡಿ. ಹಾಸನ ಜಿಲ್ಲೆಯಲ್ಲಾಗಿರ್ಬೋದು, ಮಂಡ್ಯ, ಮೈಸೂರು, ಈಗಾಗಲೇ ಎಲ್ಲ ಕಡೆಯೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೂಡ ತಲುಪಿಸಲಾಗಿದೆ. ಆಲ್ರೆಡಿ ಹಣನ ಅಕೌಂಟ್ಗೆ ಜಮಾ ಮಾಡಲಾಗಿದೆ ಎಂದು ಅಪ್ಡೇಟ್ ಬರ್ತಾ ಇದೆ. ಹಾಗಿದ್ರೆ ಇನ್ನು ಯಾವ್ಯಾವ ಜಿಲ್ಲೆಯಲ್ಲಿ ಐ ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ, ಹದಿನೈದು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ ಅಂತ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಖಂಡಿತವಾಗಿಯೂ ಮರಿಬೇಡಿ.
ಹಾಗಿದ್ರೆ ಇನ್ನು ಯಾವ್ಯಾವ ಜಿಲ್ಲೆಗಳಲ್ಲಿ ಹಣ ಜಮಾ ಆಗಿಲ್ಲ ಅಂತ ಅನ್ನೋದನ್ನು ಕೂಡ ಖಂಡಿತವಾಗಿಯೂ ಕಮೆಂಟ್ ಮಾಡಿ, ಅದನ್ನು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸೋಣ ಎಂದು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇದೇ ರೀತಿ ಯಾವುದಾದ್ರೂ ಹೊಸ ವಿಷಯ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಕೇಳಿದ್ದಕ್ಕಾಗಿ ಧನ್ಯವಾದಗಳು.